ರಕ್ಷಿತ್ ಅವರು ರಕ್ಷಿತ್ ಅವರು ತುಂಬಾ ಚೆನ್ನಾಗಿ ಗೇಮ್ ಆಡ್ತಾ ಇದ್ರು, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಇಡೀ ಮನೆನೇ ಒಂದಾದ್ರು ರಕ್ಷಿತ್ ಮಾತ್ರ ಒಂದ್ ಕಡೆ ಇದ್ದಾರೆ. ಅವರ ಧೈರ್ಯವನ್ನು ಮೆಚ್ಚಲೇಬೇಕು. ಏನಕ್ಕಂದ್ರೆ ಅನ್ಸಿದ್ದನ್ನ, ಮನ್ಸಲ್ಲಿ ಇರೋದನ್ನ ಡೈರೆಕ್ಟ್ ಆಗಿ ಕಿಚ್ಚ ಸರ್ ಮುಂದೆನೆ ಎಕ್ಸ್ಪ್ರೆಸ್ ಮಾಡ್ತಾರೆ, ಕಿಚ್ಚ ಸರ್ ಮುಂದೆ ಎಕ್ಸ್ಪ್ಲೋರ್ ಮಾಡ್ತಾರೆ. ಬಟ್ ಇದು ಸರಿನಾ ತಪ್ಪು ಅನ್ನೋ ಸೈಡಿಗೆ ಬಿಟ್ರೆ ಧೈರ್ಯವಾಗಿ ಮಾತಾಡ್ತಾರೆ. ಇದನ್ನಂತೂ ಮೆಚ್ಚಲೇಬೇಕು. ಯಾಕೆ ಅಂದ್ರೆ ಕೆಲವರಲ್ಲಿ ಸೇಫ್ ಗೇಮ್ ಮಾಡ್ತಾರೆ. ಸೇಫ್ ಗೇಮ್ ಏನಂದ್ರೆ ಮನ್ಸಲ್ಲಿ ಇರೋದೇ ಒಂದು, ಮುಖದಲ್ಲಿ ಇರೋದೇ ಒಂದು, ಬಾಯಲ್ಲಿ ಬರೋದೇ ಒಂದು. ಅಂದ್ರೆ ಎಕ್ಸ್ಪ್ರೆಷನ್ಸ್ ಬೇರೆ ಇರುತ್ತೆ, ಮನ್ಸಲ್ಲೇ ಬೇರೆ ಇರುತ್ತೆ. ಮಾತು ಮಾತ್ರ ಕರೆಕ್ಟ್ ಇದಾರೆ ಸರ್, ಅವ್ರು ಚೆನ್ನಾಗಿ ಆಡ್ತಾರೆ ಸರ್, ಹಂಗೇನಿಲ್ಲ ಸರ್, ಈ ಮಾತು ಬರ್ತಾ ಇರುತ್ತೆ. ಬಟ್ ಅವ್ರ ಮನ್ಸಲ್ಲಿ ಥೋ ಇವನ್ ವೇಸ್ಟ್ ಮಾರಾಯ ಅನ್ನೋ ಒಂದು ಫೀಲಿಂಗ್ ಇರುತ್ತೆ. ಅದು ಮಾತ್ರ ಸತ್ಯ. ಬಟ್ ರಕ್ಷಿತಾ ಮಾತ್ರ ಆ ರೀತಿ ಅಲ್ಲ, ಕ್ಲಿಯರ್ ಕಟ್ ಆಗಿ ಏನ್ ಅನ್ಸುತ್ತೋ, ಮನ್ಸಲ್ಲಿ ಏನಿರುತ್ತೋ, ಏನ್ ಹೇಳ್ಬೇಕಂತಾರೋ, ಏನ್ ಮಾಡ್ಬೇಕಂತಾರೋ ಅದು ಕ್ಲಿಯರ್ ಕಟ್ ಆಗಿ ಕಿಚ್ಚ ಸರ್ ಮುಂದೆ ಎಲ್ಲ ಎಲ್ಲರ ಮುಂದೆ ಹೇಳ್ತಾರೆ. ಇದನ್ನ ಮೆಚ್ಚಲೇಬೇಕು ಕೆಲವ್ರಿಗೆ ಹೋಲಿಕೆ ಮಾಡಿದ್ರೆ ಈಗಿನ ಕಂಟೆಸ್ಟೆಂಟ್ಗಳಲ್ಲಿ. ಇನ್ನೊಂದು ಮುಖ್ಯವಾಗಿ ಹಂಗಂದ್ರೆ ರಕ್ಷಿತಾ ತಪ್ಪೇ ಮಾಡಿಲ್ವಾ? ಸುಮಾರು ವಿಷಯಗಳಲ್ಲಿ ತಪ್ಪು ಮಾಡ್ತಾ ಇದಾರೆ. ಏನ್ ಗೊತ್ತಾ, ಮೇನ್ ಆಗಿ ಯಾವತ್ತಾಗ್ಲಿ ನಾವು ಗೆಲ್ಬೇಕು, ನಾನ್ ಗೆಲ್ಬೇಕು ಅಂತ ಒಂದು ಪ್ರಯತ್ನ ಪಡ್ಬೇಕು. ಅದನ್ನ ಬಿಟ್ಬಿಟ್ಟು ಬೇರೆಯವ್ರ ತಪ್ಪು ಹುಡುಕೋದು, ಬೇರೆಯವ್ರ ಇದು ಮಾಡೋದು. ಎಕ್ಸ್ಪ್ರೆಸ್ ಹೇಳ್ಬೇಕಂದ್ರೆ ಧೈರ್ಯ ಒಂದು ಬಿಟ್ಬಿಟ್ಟು ಅವ್ರಿಗೇನ್ ಗೊತ್ತಾ, ಓವರ್ ಥಿಂಕಿಂಗ್ ಇದೆ, ಓವರ್ ಕಾನ್ಫಿಡೆನ್ಸ್ ಇದೆ, ಅದಾದ್ಮೇಲೆ ಜಲಸ್ ಇದೆ, ಒಂದು ಹೊಟ್ಟೆ ಕಿಚ್ಚಿದೆ, ಇವೆಲ್ಲವೂ ಇದಾವೆ. ಯಾರಿಗೆ? ರಕ್ಷಿತಾ ಅವ್ರಿಗೆ. ಯಾಕೆ ಅಂದ್ರೆ ಸಿ ನೀವು ಗೆಲ್ಲಿ, ನಿಮ್ಮ ಪ್ರಯತ್ನ ನೀವು ಮಾಡಿ, ಏನು ಶತ ಪ್ರಯತ್ನ ಪಟ್ಟು ಗೆಲ್ಲಿ. ಅದನ್ನ ಬಿಟ್ಬಿಟ್ಟು ಪ್ರತಿ ಸಲ ಪ್ರತಿ ಸಲ ಈ ವಾರ ಪೂರ್ತಿ ತಗೊಂಡಾಗಲ್ಲ ಕಾವ್ಯ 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 ಕಾವ್ಯ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಆಲ್ ಫಿಫ್ಟಿ ಪರ್ಸೆಂಟ್ ವೀಕ್ಷಕರ ಮನಸ್ಸಲ್ಲಿರೋ ಮಾತನ್ನ ಧ್ರುವಂತ್ ಅವ್ರು ಹೇಳ್ತಾರೆ. ಏನಂತ ಗೊತ್ತಾ, ಗಿಲ್ಲಿ ಜೊತೆಗೆ ಸ್ಪಂದನ ಆಗಿರ್ಬೋದು, ಕಾವ್ಯ ಅವ್ರ ಜೊತೆಗೆ ಇರಬಾರ್ದು, ಅವರು ದೂರ ಆಗ್ಬೇಕು. ಕಾವ್ಯ ಎಲಿಮಿನೇಟ್ ಆದ್ರೆ ನಾನು ಗಿಲ್ಲಿಗೆ ಹತ್ರ ಆಗ್ತೀನಿ, ಅವಾಗ ನನಗೆ ಹೈಪ್ ಸಿಗುತ್ತೆ, ನನಗೆ ಚೆನ್ನಾಗಾಗುತ್ತೆ, ನಾನು ಜೊತೆಗಿರ್ತೀನಿ ಅಂತ ಇವರು ಪ್ರಯತ್ನ ಪಡ್ತಾ ಇದಾರೆ ಅಂತೇಳಿ ಕ್ಲಿಯರ್ ಕಟ್ ಆಗಿ ಆಲ್ಮೋಸ್ಟ್ ಆಲ್ ಎಲ್ಲರಂತಲ್ಲ, ಯಾಕಂದ್ರೆ ಸ್ವಲ್ಪ ಮುಗ್ಧವಾಗಿ ನಂಬೋರು ಇರ್ತಾರೆ, ಅವ್ರನ್ನ ನಾವು ನೀವು ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ರಕ್ಷಿತಾ ಕರೆಕ್ಟೇ, ರಕ್ಷಿತಾನೇ ಕರೆಕ್ಟ್ ಅಂತ ಇರ್ತಾರೆ. ನಾನಿಲ್ಲಿ ಹೇಳೋದೇನಂದ್ರೆ ರಕ್ಷಿತಾ ಕೆಲಸ ಕರೆಕ್ಟ್ ಇದ್ದಾರೆ, ಆದ್ರೆ ಈ ಜಲಸ್ ಯಾಕೆ, ಈ ಹೊಟ್ಟೆ ಕಿಚ್ಚಾಕೆ, ಕಾವ್ಯ ಮೇಲೆ ಬ್ಲೇಮ್ ಮಾಡೋದು ಯಾಕೆ? ಅದನ್ನು ಬಿಟ್ಬಿಟ್ಟು ಇವರು ಕಾವ್ಯ ಅವರು ಮೀನು ಉತ್ತಮ ಕೊಟ್ಟಿದ್ದು ವೇಸ್ಟ್ ಅಂತೆ, ಆ ಪದಕ ವೇಸ್ಟ್ ಅಂತೆ. ಸಿ ನಿಮಗೆ ಉತ್ತಮ ಕೊಟ್ಟಾಗ ಅದೇ ಕಾವ್ಯ ಉತ್ತಮ ಕೊಟ್ಟಿರ್ತಾರೆ, ಇದನ್ನ ಥಿಂಕ್ ಮಾಡ್ಬೇಕು. ಹಂಗಂತ ಅವ್ರು ಕೊಟ್ಟಿದ್ದಾರೆ ನೀವು ಕೊಡ್ಬೇಕಂತಲ್ಲ. ಅಲ್ಲಿ ಹನ್ನೆರಡು ಜನ ಇದ್ದಾರೆ, ಹನ್ನೆರಡು ಜನ ಡಿಸೈಡ್ ಮಾಡಿ ಕಾವ್ಯ ಉತ್ತಮ ಕೊಟ್ರೆ ನೀವು ಮಾತ್ರ ಅದು ಸರಿಯಲ್ಲ ಅನ್ನೋದು ಹೇಗೆ?
ಅಲ್ವಾ? ಅಂದ್ರೆ ಇವರ ಪ್ರಕಾರ ಏನಂದ್ರೆ ಓವರ್ ಥಿಂಕಿಂಗ್ ನೋಡಿ, ಓವರ್ ಕಾನ್ಫಿಡೆನ್ಸ್ ನೋಡಿ, ನಾನ್ ಮಾತ್ರ ಬೆಸ್ಟ್, ಇನ್ನಿರೋರು ಎಲ್ಲರೂ ವೇಸ್ಟ್ ಅನ್ನೋ ರೀತಿಯಲ್ಲಿ ಇವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದ್ರೆ ತಪ್ಪು ಅವರಲ್ಲೆಲ್ಲರೂ ಇಲ್ಲ, ಇವರಲ್ಲೇ ಇದೆ. ಯಾಕೆ ಅಂದ್ರೆ ಒಂದು ವಿಷಯ ತಗೊಳ್ಳಿ, ಆಲ್ಮೋಸ್ಟ್ ಅಲ್ಲೂ ಜನ ಸರಿಸಮ ಯಾರು ಇರಲ್ಲ, ಆದ್ರೆ ಒಬ್ರಿಗಿಂತ ಒಬ್ರು ಥಿಂಕಿಂಗ್ ಮಾಡ್ತಾರೆ. ಅಲ್ಲಿ ಸರಿಯಾಗಿ ಕೊಡ್ತಾರೆ. ಗಿಲ್ಲಿ ಆಗಿರ್ಬೋದು, ರಜತ್ ಆಗಿರ್ಬೋದು, ಧನು ಆಗಿರ್ಬೋದು. ಯಾವ ರೀತಿ ಅಂದ್ರೆ ಅಲ್ಲಿ ಕ್ಲಿಯರ್ ಕಟ್ ಆಗಿ ರಜತ್ ಅವ್ರು ಕೇಳ್ತಾರೆ, ಸರಿ ಇವರ ಪರ್ಸ್ಪೆಕ್ಟಿವ್ ಚೇಂಜ್ ಆಗಿದೆ, ಆದ್ರೆ ಈಗ ನಾವು ಆಟ ಆಡ್ಬೇಕಾದ್ರೆ ನೀವು ಮಾಳು ಕೊಡ್ತೀರಾ ಸೂರಜ್ ಕೊಡ್ತೀರಾ ಅಂತ ಕೇಳಿದ್ರೆ ನಾನು ಮಾಳುಗೆ ಕೊಡ್ತೀನಿ ಅಂತಾರೆ. ಅಂದ್ರೆ ಕಂಪೇರ್ ಟು ಸೂರಜ್, ಸೂರಜ್ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ನಮ್ ಪ್ರಕಾರ ಸೂರಜ್ ಕರೆಕ್ಟು, ನಾವು ಕಾಯಕ್ಕಷ್ಟು ಅಷ್ಟೇ ಸರ್, ಇವ್ರು ಹೇಳಿದ್ ಮಾತ್ರ ಸರಿ, ನಾವ್ ಹೇಳಿದ್ದೆಲ್ಲ ತಪ್ಪು ಅಂದ್ರೆ ಇಲ್ಲಿ ಕೇಳಕ್ಕಾಗಲ್ಲ ಅಂತಾರೆ. ಅದೇ ಗಿಲ್ಲಿ ಅವ್ರು ಕೂಡ ಒಂದ್ಸಲ ರಘು ನಾಮಿನೇಟ್ ಮಾಡ್ತಾರೆ, ಜನ ಕಾಪಾಡ್ತಾರೆ ಅಂತಾರೆ. ಅದೇ ವೀಕಲ್ಲಿ ಅಶ್ವಿನ್ ಅವ್ರು ಹೊರಗೆ ಹೋಗ್ಬೇಕಂತಾರೆ, ಮತ್ತೆ ಮುಂದಿನ ವಾರ ಬಂದ್ಮೇಲೆ ಅಶ್ವಿನ್ ಅವ್ರು ಇಲ್ಲೇ ಇರ್ಬೇಕಂತಾರೆ. ಅಂದ್ರೆ ಅವಾಗ ಅದೇ ಆಗಿತ್ತು, ಇವಾಗ ಇದಾಯ್ತು. ಯಾವ ಕಾರಣ ಅಂದ್ರೆ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ ವೀಕ್ ವೀಕ್, ಮತ್ತೆ ನಮ್ಮ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ ವೀಕ್ ವೀಕ್ ಅಷ್ಟೇನೆ. ಸೇಮ್ ಧನು ಅವ್ರು ಹಂಗೆ ಹೇಳ್ತಾರೆ, ಇವ್ರು ಮಾತ್ರ ಸರಿ, ಇನ್ನಿತರ ಎಲ್ಲ ತಪ್ಪು ಅನ್ನೋದು ಓವರ್ ಕಾನ್ಫಿಡೆನ್ಸ್ ಸರ್ ಇವ್ರಿಗೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇರಬೇಕು, ಓವರ್ ಕಾನ್ಫಿಡೆನ್ಸ್ ಇರಬೇಕು, ನಿನ್ ಮೇಲೆ ನಿಮ್ಗೆ ಇರಬೇಕು. ಬೇರೆ ಆಟ ಕೂಡ ವೇಸ್ಟು, ನಾನ್ ಮಾತ್ರ ಬೆಸ್ಟು ಅನ್ನೋದು ಎಲ್ಲೋ ಒಂದ್ ಕಡೆ ವೆರಿ ರಾಂಗ್ ಆಗ್ತದೆ ಅನಿಸ್ತಾ ಇದೆ. ಎಸ್ಪೆಷಲಿ ನಿನ್ನೆ ಹೇಳ್ಬೇಕಂದ್ರೆ ರಕ್ಷಿತಾ ಅವ್ರ ಆಟನ ಡೆಸ್ಟ್ರಾಯ್ಡ್ ಮಾಡಿದ್ರು, ಅಂದ್ರೆ ಎಕ್ಸ್ಪ್ಲೋರ್ ಮಾಡಿ ರಕ್ಷಿತಾ ಅಂದ್ರೆ ಇದು, ರಕ್ಷಿತಾ ಅಂದ್ರೆ ಹಿಂಗೆ ಅನ್ನೋ ರೀತಿ ತೋರಿಸ್ತಾ ಇತ್ತು. ಇದರಿಂದ ಏನಾದ್ರು ರಕ್ಷಿತಾ ಡ್ಯಾಮೇಜ್ ಆಗುತ್ತಾ ಅಂತದೇನು ಇಲ್ಲ. ಏನಕ್ಕಂದ್ರೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ, ಈ ಮಾತ್ರ ಒಪ್ಲೇಬೇಕು, ಯಾರು ಒಪ್ಪಿದ್ರು ಒಪ್ಲಿಲ್ಲ ಅಂದ್ರೂ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಆದ್ಮೇಲೆ ಎಷ್ಟು ಜಾಸ್ತಿ ಸ್ವಲ್ಪ ಏನಾದ್ರು ಫ್ಯಾನ್ಸ್ ಇದ್ದಾರ ಅಂತ ಏನಾದ್ರು ಹೇಳಿದ್ರೆ ಅದು ರಕ್ಷಿತಾಗೆ ಈ ವಾರ ಸ್ವಲ್ಪ ನೆಗೆಟಿವ್ ಆಗಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಈ ವೀಕ್ ಮತ್ತೆ ಬರುತ್ತೆ, ಫ್ಯಾಮಿಲಿಗೆ ಬರುತ್ತೆ, ಸೆಂಟಿಮೆಂಟು ಸಿಂಪತಿ ಎಲ್ಲಾನು ವರ್ಕೌಟ್ ಆಗುತ್ತೆ. She is hundred percent top ಅಲ್ಲಿ ಇದ್ದೇ ಇರ್ತಾರೆ, ಇದು ಬೇರೆ ಮಾತೇ ಇಲ್ಲ ಈ ವಿಷಯ.